Hanumanthu.
I think ಒಂದು ಮುಗ್ಧ ಮನಸ್ಸು, ಬಟ್ ಎಲ್ಲೋ ಒಂದ್ ಕಡೆ ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳ್ತೀನಿ, ಯಾರಾದ್ರೂ ಇಲ್ಲ ಅದೇನೋ ಫೇಕ್ ಅಂದ್ರೆ it's not fake. Hundred percent ಒಂದು ಮುಗ್ಧ ಮನಸ್ಸು.
ಜಗದೀಶ್.
ಆ, ತುಂಬಾ ಚೆನ್ನಾಗಿರ್ತಾರೆ ಎಲ್ರ ಜೊತೆನೂ, ತುಂಬಾ ಫನ್ ಲವಿಂಗು.
ಹ್ಮ್.
ಆಮೇಲೆ ಅವ್ರು ಮಾಡೋ ಜೋಕ್ಸ್ಗಳು, ಕಾಮಿಡಿಗಳು ಆಕ್ಚುಲಿ ನಗ್ಬೇಕು ಅನ್ಸುತ್ತೆ.
ಹ್ಮ್.
ಬಟ್ ಕೋಪ ಬಂದಾಗ ಅವ್ರು ಏನ್ ಮಾತಾಡ್ತಾರೆ ಅವ್ರಿಗೆ ಗೊತ್ತಾಗಲ್ಲ.
ಹ್ಮ್. Trivikram.
Trivikram I think ತುಂಬಾ ಡ್ರೀಮ್ಸ್ ಇಟ್ಕೊಂಡಿರೋಂಥ ಒಂದು ವ್ಯಕ್ತಿ ಬಿಗ್ ಬಾಸ್ ಮನೆಯಲ್ಲಿ.
ಹ್ಮ್. ಐವತ್ತೈದು ದಿನಗಳ ಕಾಲ ಮನೇಲಿದ್ರಿ. ಸೊ ಯಾರ್ಯಾರು ಹಿಂಗೆ ಅಂತ ಸ್ವಲ್ಪ ಮಟ್ಟಿಗೆ ಅರ್ಥ ಮಾಡ್ಕೊಂಡಿದ್ದೀರಾ.
ಹ್ಮ್ ಹ್ಮ್
ಸೊ ಒಬ್ಬೊಬ್ರ ಹೆಸರು ಹೇಳ್ತಾ ಹೋಗ್ತೀನಿ, ಒಂದೊಂದು ನೋಡಲ್ಲ ಅವ್ರ ಬಗ್ಗೆ ನಿಮ್ಮ opinion. Bhavya.
I think task ಅಂತ ತುಂಬಾ ನೋಡಕ್ಕೆ ತುಂಬಾ ಸಾಫ್ಟ್ ನೇಚರ್ ಅಂತ ಅನ್ಸುತ್ತೆ. ಆಮೇಲೆ ಮನೆಯವ್ರ ಬಗ್ಗೆ ತುಂಬಾ ಒಂದ್ ಸ್ವಲ್ಪ ಕಾಳಜಿ ಇದೆ ಅವ್ರಿಗೆ.
ಹ್ಮ್ ಹ್ಮ್
ಕುಕಿಂಗ್ ಅಂತ ಬಂದಾಗ ಪ್ರತಿಯೊಬ್ಬರಿಗೂ ಊಟ ಸಿಗಿಸ್ಬೇಕು ಅಂತ ಒಂದಿದೆ ಆದ್ರೆ. ಅಂಡ್ ಟಾಸ್ಕ್ ವಿಷಯ ಅಂತ ಬಂದಾಗ I think she is fantastic.
ಹ್ಮ್.
ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೆ.
ಹ್ಮ್.
I think water tank task ಆಗಿರ್ಬೋದು, ಮೊನ್ನೆ ಒಂದು ಇದು ಬಾಲ್ ಟಾಸ್ಕ್ ಆಗಿರ್ಬೋದು, I think ತುಂಬಾ ಅಗ್ರೆಸಿವ್ ಆಗಿ ಆಡ್ತಾರೆ. I think ಅದೊಂದು ತುಂಬಾ ಪ್ಲಸ್ ಇದೆ ಅವ್ರಿಗೆ.
Yamuna.
Yamuna ma'am I think one of my biggest well wishers ಅಂದ್ರೆ I think Yamuna ma'am. Heartfully ಅವ್ರು ಹೇಳ್ತಿದ್ರು, ಧರ್ಮ ಇರ್ಬೇಕು, ಧರ್ಮ ನೀನು ಈ ತರ ಇರು.
ಹ್ಮ್ ಹ್ಮ್
ಆಮೇಲೆ ಮಧ್ಯದಲ್ಲಿ ಒಂದ್ಸಲಿ ಬರ್ತಾರೆ. So she is like very heartfully ನನ್ ನನ್ಗೆ ವಿಶ್ ಮಾಡೋಂಥ ಒಬ್ರು ವ್ಯಕ್ತಿ ಅಂದ್ರೆ Yamuna ಮ್ಯಾಮ್.
ಧನ್ರಾಜ್.
ಧನ್ರಾಜ್ ಅವರು I think ಸ್ವಲ್ಪ ಹನುಮಂತ ಅವ್ರ ಜೊತೆ ಇರೋದು ತಪ್ಪೇ ಅಲ್ಲ. ಯಾಕಂದ್ರೆ ಜನ ಇಷ್ಟಪಟ್ಟಿದ್ದಾರೆ, ಜನ ಇಷ್ಟಪಟ್ಟಿರೋದನ್ನ ನೀವು ಮಾಡಕ್ ಹೋಗಿ ನೀವು ಬೇಡ ಅಂತ ತಳ್ಳಿದ್ರೆ ಅವಾಗ ನಿಮ್ಗೆ ಅದು ಅಕ್ಸೆಪ್ಟ್ ಆಗಲ್ಲ. ಬಟ್ ಎಲ್ಲೋ ಒಂದ್ ಕಡೆ ನಿಮ್ ತನ ಅಂತ ಬಂದಾಗ, ನಿಮ್ ಟಾಸ್ಕ್ ಅಂತ ಬಂದಾಗ I think ನಿಮ್ ತನಕ್ಕೆ ನೀವು ನಿಂತ್ಕೊಬೇಕು.
ಹ್ಮ್ ಗೌತಮಿ.
ಸೈಲೆಂಟ್ ಅಂತ ಫಸ್ಟ್ ನಾನೆಲ್ಲೋ ಸಾಫ್ಟ್ ಅಂತ ನೇಚರ್ ಇದ್ದಿದ್ದು, ನನ್ಕಿಂತ ಸಾಫ್ಟ್ I think Gautami ಅವರು. ನನ್ಕಿಂತ ಸ್ವಲ್ಪ ಇದು ಸೈಲೆಂಟ್ ಆಗಿರೋದು ಗೌತಮಿ ಅವರು. ಬಟ್ ಅವರು I think change ಮಾಡ್ಕೊಂತಾರೆ.
ಹ್ಮ್.
ಅವ್ರ ಪಾಸಿಟಿವ್ ನೇಚರು ಪ್ಲಸ್ ಅವ್ರ ಇದನ್ನು ಚೇಂಜ್ ಮಾಡ್ಕೊಂಡು I think ಇತ್ತೀಚೆಗೆ ಪ್ರತಿಯೊಬ್ಬರ ಜೊತೆ ಮಾತಾಡ್ತಾರೆ.
Anusha.
Anusha I think ನಾನು ಆಚೆ ಕಡೆ ನೋಡಿದ ಅನುಷಾಗೂ ಮನೇಲಿ ಇದ್ದಿದ್ದ ಅನುಷಾಗೂ ಒಂದೇ. I think ಬೇಗ ಇಮೋಷ್ನಲಿ ಕನೆಕ್ಟ್ ಆಗ್ತಾರೆ, ತುಂಬಾ ಇಮೋಷನಲಿ ಡೌನ್ ಆಗ್ತಾರೆ. ಎಸ್ಪೆಷಲಿ ಅವ್ರ ತಂದೆ ತಾಯಿ ನೆನ್ಸ್ಕೊಂಡಾಗ, ಮನೆ ನೆನ್ಸ್ಕೊಂಡಾಗ ಒಂದು ಇಮೋಷನಲ್ ಫ್ಯಾಕ್ಟರ್ ಇದೆ ಅನುಷಾಗೆ.
ಹ್ಮ್ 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 ಹ್ಮ್
ಬಟ್ ಅವ್ರಿಗೆ ಅಂತ ಬಂದಾಗ, ಅವ್ರ ತನ ಅಂತ ಬಂದಾಗ ಯಾವತ್ತೂ ಬಿಟ್ಕೊಟ್ಟಿಲ್ಲ, ಎದ್ ನಿಂತಿದ್ದಾರೆ.
ಜಗದೀಶ್.
ಅವ್ರ ಜೊತೆ ಆಕ್ಚುಲಿ ಒಂದು ಟೂ ಫೇಸಸ್ ಲೈಕ್ ಅವರು ಆಕ್ಚುಲಿ ತುಂಬಾ ಚೆನ್ನಾಗಿರ್ತಾರೆ ಎಲ್ರ ಜೊತೆನೂ, ತುಂಬಾ ಫನ್ ಲವಿಂಗು.
ಹ್ಮ್.
ಆಮೇಲೆ ಅವ್ರು ಮಾಡೋ ಜೋಕ್ಸ್ಗಳು, ಕಾಮಿಡಿಗಳು ಆಕ್ಚುಲಿ ನಗ್ಬೇಕು ಅನ್ಸುತ್ತೆ.
ಹ್ಮ್.
ಬಟ್ ಕೋಪ ಬಂದಾಗ ಅವ್ರು ಏನ್ ಮಾತಾಡ್ತಾರೆ ಅವ್ರಿಗೆ ಗೊತ್ತಾಗಲ್ಲ, ತುಂಬಾ ಚೇಂಜ್ ಆಗ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ಅದೊಂದೇ. ಅಂಡ್ ನನ್ನ ಜೊತೆ ಒಂಚೂರು ಬಾಂಡಿಂಗ್ ಇತ್ತು. ಒಂದು ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಗಲಾಟೆ ಆದ್ಮೇಲೆ ಹಾಗೆ ಅವ್ರು ಹೋಗಕ್ಕಿಂತ ಮುಂಚೆ ಸ್ವಲ್ಪ ನನ್ನ ಬಗ್ಗೆ ಒಂದು ಕಾಳಜಿ ಇತ್ತು ಅವ್ರಿಗೆ.
ಹ್ಮ್. ಹ್ಮ್ ಹ್ಮ್
ನಾನು ಹೇಳ್ತಾ ಇದ್ರು, ನಿನ್ನ ನೇಚರ್ ತುಂಬಾ ಚೆನ್ನಾಗಿದೆ ಅಂತ ಪ್ರತಿ ಸಲ ಹೇಳ್ತಿದ್ರು.
ಹ್ಮ್.
So
Shishir.
Shishir I think ಮಾತಲ್ಲಿ ಒಂದು ತುಂಬಾ ಇದಿದೆ, ಒಂದು ತೂಕ ಇದೆ, ಸ್ಪಷ್ಟತೆ ಇದೆ.
ಹ್ಮ್.
ಅಂಡ್ ಒಂದು ಅಗ್ರೆಷನ್ ಅನ್ನೋದು ಇದೆ ಟಾಸ್ಕ್ ಅಲ್ಲಿ. ಈ ವೀಕಲ್ಲಿ I think ಎಲ್ಲೋ ಅವರು ಫ್ಯಾಮಿಲಿ ಬಗ್ಗೆನೋ ಇಲ್ಲ ಅವ್ರ ತಂದೆಯವ್ರ ಬಗ್ಗೆನೋ ಎಲ್ಲ ನೆನ್ಸ್ಕೊಂಡು ಸ್ವಲ್ಪ ಡೌನ್ ಆಗಿದ್ರು. I think ಮನುಷ್ಯ ಅಂದಮೇಲೆ I think ಎಲ್ಲೋ ಒಂದು ಫೇಸಸ್ ಆಫ್ ಲೈಫ್ ಆಗುತ್ತೆ. ಬಟ್ ಡೆಫಿನೆಟ್ಲಿ ಇಲ್ಲಿ ಬೌನ್ಸ್ ಬ್ಯಾಕ್. ನಾನು ಅವರು ನಾನು ಆಚೆ ಬರೋರ್ಲೇ ಹೇಳಿದೆ, want to see like rock star from tomorrow ಅಂತ.
Trivikram.
Trivikram I think ತುಂಬಾ ಡ್ರೀಮ್ಸ್ ಇಟ್ಕೊಂಡಿರೋಂಥ ಒಂದು ವ್ಯಕ್ತಿ ಬಿಗ್ ಬಾಸ್ ಮನೆಯಲ್ಲಿ.
ಹ್ಮ್
ನಾನು ಹಿಂಗೆ ಇರಬೇಕು, ಹಿಂಗೆ ಆಡಬೇಕು ಆ್ಯಂಡ್ ತುಂಬಾ ಚಾಲೆಂಜಿಂಗ್ ನೇಚರ್ ಇದೆ.
ಹ್ಮ್
I think ಮುಂದೆ ಹೋಗ್ತಾ ಹೋಗ್ತಾ ಅವ್ರದ್ದು ಇನ್ನೊಂದು ಫೇಸ್ ಓಪನ್ ಆಗುತ್ತೆ. ತುಂಬಾ ಡೌನ್, ತುಂಬಾ ಸಾಫ್ಟ್ ಅವ್ರದ್ದು ಮಧ್ಯದಲ್ಲಿ ಎಲ್ಲಾರನ್ನೂ ವಿಶ್ವಾಸಕ್ಕೆ ತೊಗೊಬೇಕಂತ ಸಾಫ್ಟ್ ಆಗಿದ್ರು. ಬಟ್ ನಾವು ಮಾತಾಡಿದಾಗ I think ಅವ್ರು ಒಂದೇ ಮಾತು ನಾನು ಹೇಳಿದ್ದು, ನೀವು ವಾಪಸ್ ಆ Trivikram ಹೆಂಗಿದ್ರು ಹಂಗೆ ಇರಿ, ಅದೇ ವರ್ಕ್ ಆಗೋದು ಈ ಮನೇಲಿ.
Hamsa.
Hamsa ಅವರು I think one very nice down to earth person and very innocent kind of human being. ಎಲ್ಲೋ ಒಂದ್ ಕಡೆ ಕನ್ಫ್ಯೂಷನ್ಸ್ ಅಲ್ಲಿ ಸ್ವಲ್ಪ ಸಿಕ್ಕಾಕೊಂಡಿದ್ದು ಹೊರತು ಬಿಟ್ಟರೆ I think very nice human being and very straightforward human being.
Manasa.
Manas ಅವರು ಒಂದು ಎನರ್ಜಿ, ಮನೆಯಲ್ಲಿ ನಗು ಅಂತ I think ತುಂಬಾ ನಕ್ಕಿದೀವಿ, ತುಂಬಾ ಒಂದು ಎನರ್ಜಿ ಅಂತ ಕೊಡೋದು ಮಾನಸ್ ಅವರು.
ಹ್ಮ್ ಗೋಲ್ಡ್ ಸುರೇಶ್.
ತುಂಬಾ ಸೈಲೆಂಟು, ಸೈಲೆಂಟ್ ಕಿಲ್ಲರು, ಬಟ್ ತುಂಬಾ ಸೈಲೆನ್ಸು ವರ್ಕೌಟ್ ಆಗಲ್ಲ. ಆಮೇಲೆ ಒಂದು ಗ್ರಿಟ್ ಇದೆ, ಕಾಲು ಅಷ್ಟೊಂದು ಇದಾಗಿದ್ರು ಬಟ್ ಟಾಸ್ಕ್ ಅಂತ ಬಂದಾಗ ಎದ್ದು ತೋರಿಸ್ತೀನಿ ಅನ್ನೋದು ಗೋಲ್ಡ್ ಸುರೇಶ್ ಅವರು.
ಐಶ್ವರ್ಯ.
ಐಶ್ವರ್ಯ ಒಂದು fun loving, full of energy, full of life.
ಹ್ಮ್
ಯಾರಿಗೆ ಏನಾದರೂ ಒಂದು ತುಂಬಾ ಲೋ ಫೀಲ್ ಇದ್ರೆ ಹೋಗ್ಬಿಟ್ಟು ಪಟ್ ಅಂತ ಎಬ್ಬಿಸ್ಬಿಟ್ಟು ಆ ಥರ ಒಂದು ಎನರ್ಜಿ ಟ್ರಾನ್ಸ್ಫಾರ್ಮ್ ಮಾಡೋಂಥ ಒಂದು ಪರ್ಸನ್. ಆ್ಯಂಡ್ ನನಗೆ ಪರ್ಸನಲಿಗೆ ಯಾವುದೇ ಒಂದು ನಾಮಿನೇಷನ್ ಟೈಮಲ್ಲಿ ಬಂದಾಗಲೂ ಇಲ್ಲ ಯಾವುದೇ ಒಂದು ಧರ್ಮ ಇರಬೇಕು ಹೋಗ್ಬೇಕಂತ ಬಂದಾಗಲೂ I think ನನ್ನ ಪರವಾಗಿ ತುಂಬಾ ನಿಂತಿರೋದು ಐಶ್ವರ್ಯ.
Chaitra Kundapura.
Chaitra Kundapura ಅವರು ಕನೆಕ್ಟ್ ಆಗಿದ್ದು I think actually ನನ್ನ ತುಂಬಾ, ನಾನು ಅವ್ರನ್ನ ಅಕ್ಕ ಅಂತ ಕರೆಯೋ ಧರ್ಮಣ ಧರ್ಮಣ ಅಂತ ಹೇಳ್ತಾರೆ. ಆ್ಯಂಡ್ ಇಮೋಷನಲಿ ಸ್ವಲ್ಪ ಶೀಸ್ ಕನೆಕ್ಟೆಡ್. ಬಟ್ ಗೇಮ್ ಅಂತ ಬಂದಾಗ ಅವ್ರ ಆಟ ತುಂಬಾ ಚೆನ್ನಾಗಿ ಆಡಕ್ಕೆ ಅವ್ರಿಗೆ ಗೊತ್ತು, ಯಾವಾಗ ಯಾವ ಥರ ಇರ್ಬೇಕಂತ ಅವ್ರಿಗೆ ಚೆನ್ನಾಗಿ ಗೊತ್ತು.
ಹ್ಮ್
ಆ್ಯಂಡ್ ನಾಲೆಡ್ಜ್ ಇದೆ, ತುಂಬಾ ನಾಲೆಜಬಲ್ ಪರ್ಸನ್.
Ugramm Manju.
ಒಂದು ಗೇಮ್ ಚೇಂಜರು. ಟಾಸ್ಕ್ ಅಂತ ಬಂದಾಗ I think ಒಂದು ಇನಿಷಿಯೇಟ್ ಮಾಡೋದು, ಒಂದು ಗೇಮ್ನ ಯಾವ ಥರ ತಿರುಗಿಸ್ಬೋದು, ಬೇರೆಯವ್ರಿಗೆ ಯಾವ ಥರ ಒಂದು ಚಾರ್ಜ್ ಮಾಡ್ಬೋದು ಅನ್ನೋದು Ugramm Manju ಅವರು.
ಹ್ಮ್ ಮೋಕ್ಷಿತ.
ಮೋಕ್ಷಿತಾ ಅವರು ಒಂದು ಒಂದು ಶೆಲ್ಲಿಂದ ಆಚೆ ಬಂದಿದ್ದಾರೆ.
ಹ್ಮ್
ಮೊನ್ನೆ ಉತ್ತಮ ನಾನು ಕೊಟ್ಟಾಗ್ಲೂ ನಾನು ಹೇಳಿದೆ, ತುಂಬಾ ಚೆನ್ನಾಗಿ ಬ್ಲೂಮ್ ಆಗ್ತಾ ಇದಾರೆ ಇವಾಗ. ಇವಾಗ ಮೈ ಚಳಿ ಬಿಟ್ಟಿದ್ದಾರೆ, ಎಲ್ಲರ ಜೊತೆ ಇದ್ದಾರೆ, ಅದೊಂದು ತುಂಬಾ ಪ್ಲಸ್ ಆಗುತ್ತೆ ಅವ್ರಿಗೆ.
ರಂಜಿತ್.
ರಂಜಿತ್ I think ಅವ್ರು ಇನ್ನೂ ಡಿಸರ್ವಿಂಗ್ ಆಗಿದ್ರು, ಅಷ್ಟು ಬೇಗ ಹೋಗಿದ್ದು ತುಂಬಾ ನೋವಾಯ್ತು. I think ಅವ್ರಿಗಿರೋ ಒಂದು ಸ್ಟ್ರೆಂತ್, ಅವ್ರಿಗಿರೋ ಒಂದು ಮೈಂಡ್ ಸೆಟ್, ಅವ್ರಿಗಿರೋ ಒಂದು ಸ್ಟ್ಯಾಮಿನಾ I think ಇನ್ನೂ ಇರ್ಬೋದಿತ್ತು, ಇನ್ನೂ ಇರ್ಬೇಕಿತ್ತು ಅನ್ಸುತ್ತೆ ರಂಜಿತ್ ಅವರು.
ಹ್ಮ್ ಹನುಮಂತು.
I think ಒಂದು ಮುಗ್ಧ ಮನಸ್ಸು, ಬಟ್ ಎಲ್ಲೋ ಒಂದ್ ಕಡೆ ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳ್ತೀನಿ, ಯಾರಾದ್ರೂ ಇಲ್ಲ ಅದೇನೋ ಫೇಕ್ ಅಂದ್ರೆ it's not fake.
ಹ್ಮ್
Hundred percent ಒಂದು ಮುಗ್ಧ ಮನಸ್ಸು, ಒಂದು ಒಳ್ಳೆ ಮನಸ್ಸಿರೋಂಥ ಒಂದು ವ್ಯಕ್ತಿ, ತುಂಬಾ ನೇರವಾಗಿ ಮಾತಾಡೋಂಥ ವ್ಯಕ್ತಿ. ಆಮೇಲೆ ನನಗೂ ಧರ್ಮಣ ಧರ್ಮಣ ಅಂತ ತುಂಬಾ ಇಷ್ಟಪಡ್ತಿದ್ರು ನನ್ನ, ನನಗೂ ಅಷ್ಟೇ ಆ ಮನುಷ್ಯನ ಮೇಲೆ ತುಂಬಾ ಒಂದು ಒಂದು ಗೌರವನ ಇತ್ತು.
ಹ್ಮ್
ಅಂಡ್ ಚಿಕ್ಕ ಚಿಕ್ಕ ವಿಷಯಕ್ಕೂ ತುಂಬಾ ಖುಷಿ ಪಡುವಂತ ಒಂದು ವ್ಯಕ್ತಿ, ಅದನ್ನ ನೋಡಕ್ಕೆ ಚಂದ.
ರಜತ್.
ರಜತ್ I think ಬರೋಗ್ಲೇ ಒಂದು ಎನರ್ಜಿನ ತಗೊಂಡ್ಬಂದಿರೋಂಥ ಒಂದು ಮನುಷ್ಯ.
ಹ್ಮ್ ಹ್ಮ್ ಹ್ಮ್
ಅವರಲ್ಲಿದೆ ಒಂದು ಒಂದು ಮನೆ ವಾತಾವರಣ ಚೇಂಜ್ ಮಾಡೋ ಕೆಪಾಸಿಟಿ ಅವ್ರಿಗಿದೆ.
ಹ್ಮ್ ಹ್ಮ್
ಲೈಕ್ ಇನ್ the sense, ಯಾರನ್ನಾದ್ರೂ ಏನಾದ್ರೂ ಎದುರಾಕೊಂಬೇಕಂದ್ರೆ ಈಸಿಯಾಗಿ ಎದುರಾಕೊಂಬೋದು, ಪ್ರವೋಕ್ ಮಾಡ್ಬೋದು, ಅಂಡ್ ಮನೆ ವಾತಾವರಣನ ಬೇರೆ ಥರನೇ ಡೈಮೆನ್ಷನ್ಗೆ ತೊಗೊಂಡು ಹೋಗ್ಬೋದು ರಜತ್.
ಹ್ಮ್ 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 ಶೋಭಾ ಶೆಟ್ಟಿ.
ಮಾತಲ್ಲಿ ತುಂಬಾ ತೂಕ ಇದೆ.
ಹ್ಮ್
ಆಮೇಲೆ ಅವ್ರ ವಾಯ್ಸ್, ಬೇಸ್ ವಾಯ್ಸ್ ಅನ್ನೋದು ಆಕ್ಚುಲಿ ತುಂಬಾ ಜನ ತಪ್ಪು ತಿಳ್ಕೊಂತಾರೆ ಏನೋ ಹಾರ್ಶ್ ಅಂತ, ಬಟ್ ಅವ್ರು ಆಕ್ಚುಲಿ ಮಾತಲ್ಲಿ ತುಂಬಾ ತೂಕ ಇದೆ.
ಹ್ಮ್ ಹ್ಮ್
ಒಂದೆರಡು ಸಲ ಅವ್ರು ಮಾತಾಡಿದಾಗ ನಾಮಿನೇಷನ್ ವಿಷಯ ಆಗಿರ್ಬೋದು, ಇಲ್ಲ ಕಳಪೆ ಅಂತ ವಿಷಯ ಬಂದಾಗ, ಇಲ್ಲ ಯಾವುದೋ ಬೇರೆ ಒಂದು ಇದು ಬಂದಾಗ, ಟಾಸ್ಕ್ ವಿಷಯ ಅಂತ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ಅಂತ ಬಂದಾಗ ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ಅಂಡ್ ಅವ್ರಿಗೇನಂದ್ರೆ I think big boss ಬೇರೆ ಸೀಸನ್ ಅಲ್ಲಿ ಇದ್ದಿದ್ದು, ಆ ದಿನ ಬಿಟ್ಟು ವಾಪಸ್ ಇಲ್ಲಿಗೆ ಬರ್ಬೇಕು ಅವರು. ಈ ಇದಕ್ಕೆ ಅಟ್ಮಾಸ್ಫಿಯರ್ಗೆ ಅಡ್ಜಸ್ಟ್ ಆಗ್ಬಿಟ್ರೆ I think is good company.
Final Dharma Keerthiraj.
Contestant. Dharma Keerthiraj ಒಂದು ಸಿಂಪಲ್ ಹ್ಯಾಪಿ ಗೋಯಿಂಗ್, ಒಂದು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಎಲ್ಲರನ್ನೂ ಪ್ರೀತಿಸೋ ಒಂದು ವ್ಯಕ್ತಿ. ಫೇಕ್ ಅಲ್ಲ, ಎಲ್ಲೋ ನನ್ನ ಒಂದು ವ್ಯಕ್ತಿತ್ವನೇ ಇರೋದು ಹಾಗೆ. ಆ್ಯಂಡ್ ಎಲ್ಲರ ಜೊತೆ ನಾನು ಚೆನ್ನಾಗಿದ್ದೆ, ಎಲ್ಲರೂ ನನ್ನ ಇಷ್ಟಪಟ್ಟಿದ್ದಾರೆ. ಆ್ಯಂಡ್ ತುಂಬ ನ್ಯಾಚುರಲ್ ಆಗಿ ಇರೋಕೆ ಇಷ್ಟಪಡ್ತೀನಿ. ಆಮೇಲೆ ನನ್ನಕ್ಕಂತ ಬಂದಾಗ, ನನ್ನ ತನಕಂತ ಬಂದಾಗ ನಿಂತ್ಕೊಂತೀನಿ. ಬೇರೆಯವ್ರಿಗೆ ಎಲ್ಲಾದ್ರೂ ಒಂದು ಹರ್ಟ್ ಆಗ್ತಿದೆ, ಅದು ಸ್ಪಂದಿಸೋ ಒಂದು ಮನಸ್ಸಿದೆ. ಆಮೇಲೆ ಹೆಣ್ಮಕ್ಳ ಬಗ್ಗೆ ಒಂದು ಒಂದು ಗೌರವನೂ ಇದೆ. ಆಮೇಲೆ ನಾನು ನೋಡೋದು ಅವ್ರ ಅವ್ರ ನೋಡೋದು ಒಂದು ತುಂಬಾ ನಮ್ಮ ಮನೆಯಲ್ಲಿ ನಮ್ಗೆ ಯಾರಾದ್ರೂ ಏನಾದ್ರು ಒಂದು ನಮ್ಮ ಅಕ್ಕ ಆಗಿರ್ಬೋದು, ನಮ್ಮ ತಾಯಿ ಏನಂದ್ರೆ ಒಂದು ಆದಾಗ ಯಾವ ಥರ ಸ್ಪಂದಿಸ್ಬೇಕು, ಅದಕ್ಕೆ ನಾನು ತುಂಬಾ ನ್ಯಾಚುರಲ್ ಆಗಿ ಮಾಡಿದ್ದೀನಿ. ಟೀಮ್ಸ್ ಅಂತ ಬಂದಾಗ ಬೇರೆಯವ್ರ ಟೀಮ್ಗೂ ಏನಾದ್ರು ಏಟ್ ಆದಾಗ ಫಸ್ಟ್ ಓಡೋಗಿ ಗ್ಲುಕಾನ್ ಡಿ ತರೋದು ಇಲ್ಲ ಇದು ಮಾಡೋದು, ನಾನು ತಲೆನೇ ಕೆಡ್ಸ್ಕೊಂತಿಲ್ಲ. ಅವ್ರು ಬೇರೆ ಟೀಮು ಇಲ್ಲ ಏನಾದ್ರು ಇದು ಮಾಡೋದು ಅದೆಲ್ಲ ನಂಗೆ ಇರಲೇ ಇಲ್ಲ.
ಹ್ಮ್
I think I very ಇದು. ಆಮೇಲೆ ಅದೆಲ್ಲ ಬಂದಿದ್ದು ನ್ಯಾಚುರಲ್. It's not it's ಏನೋ ಮೇಡಪ್, ಏನೋ ಒಂದು ಸ್ಟೋರಿ ಕ್ರಿಯೇಟ್ ಮಾಡಬೇಕು, ಇಲ್ಲ ಕಂಟೆಂಟ್ ಕೊಡ್ಬೇಕು, ಆ ಥರ ಏನಿಲ್ಲ. ಎಲ್ಲರ ಜೊತೆ ಚೆನ್ನಾಗಿದೆ. ಆಮೇಲೆ ನನ್ನ ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ಎಸ್, ಐವತ್ತೈದು ದಿನಗಳ ಕಾಲ ಮನೇಲಿದ್ರಿ. ಸೊ ಐವತ್ತೈದು ದಿನಗಳ ಕಾಲ ಮನೇಲಿ ಜನಗಳು ನಿಮ್ಮನ್ನ ಇಟ್ಟಿದ್ರು, ಒಂದಷ್ಟು ಎಂಟರ್ಟೈನ್ ಕೂಡ ಮಾಡಿದೀರಾ, ಆ, ನೀವು ನೀವಾಗಿದ್ದೀರಾ. ಸೊ ಫೈನಲಿ ನಿಮ್ಮನ್ನ ಸಪೋರ್ಟ್ ಮಾಡಿದಂತ ಜನಗಳಿಗೆ ಏನ್ ಹೇಳ್ತೀರಾ?
I think ಪ್ರತಿಯೊಬ್ಬರು I think ಒಂದು even my social media Relent Creations Shreya ಆಗಿರ್ಬೋದು, ಪ್ರತಿಯೊಬ್ಬರು I think they've done a fantastic job. ನನ್ನ ಫ್ರೆಂಡ್ ಸರ್ಕಲ್ ಆಗಿರೋಕೆ ಒಬ್ರನ್ನ ಹೆಸರು ಇನ್ನೊಬ್ರು ಬೇಜಾರಾಗುತ್ತೆ. ಪ್ರತಿಯೊಬ್ಬರು ನನಗೆ ಗೊತ್ತು, ಮನ್ಸಾರೆ ಅವ್ರಿಗೆ ಹೇಳಿದ್ದೀನಿ ಯಾರ್ಯಾರು ನನಗೆ ಸಪೋರ್ಟ್ ಮಾಡಿದ್ರು ಫ್ಯಾಂಟಾಸ್ಟಿಕ್. ಆ್ಯಂಡ್ ಜನ I think ಪ್ರತಿಯೊಬ್ಬರು ನನಗೆ ವೋಟ್ ಮಾಡಿರೋದು, ದೊಡ್ಡವರಾಗಿರ್ಬೋದು, ಚಿಕ್ಕವರಾಗಿರ್ಬೋದು, ಚಿಕ್ಕ ಮಕ್ಳಾಗಿರ್ಬೋದು, ಪ್ರತಿಯೊಬ್ಬರು I think ಒಂದು ತುಂಬಾ ಒಂದು ಒಳ್ಳೆ ಸ್ಥಾನಕ್ಕೆ ನನ್ನ ಕರ್ದು ಕರೆದಿದ್ದೀರಾ, ತಂದಿದ್ದೀರಾ. ಆ್ಯಂಡ್ ಮನೆ ಮಗ ಅಂತ ಅಕ್ಸೆಪ್ಟ್ ಮಾಡಿದ್ದೀರಾ. ಆ್ಯಂಡ್ ಎಲ್ಲೋ ಒಂದ್ ಕಡೆ ನಮ್ಮ ತಂದೆಯವ್ರು ಹಿಡಿದು ಎಷ್ಟೊಂದು ಜನದ ಮನ್ಸನ್ನು ಗೆದ್ದಿದ್ದೀನಂತ. So thank you so much. And ಪ್ರತಿಯೊಬ್ಬರು ಯಾರು ನನಗೆ ವೋಟ್ ಮಾಡಿದ್ದೀರಾ, ಹ್ಯಾಟ್ಸ್ ಆಫ್, thank you. ನಿಮ್ಮ ಆಶೀರ್ವಾದ ಪ್ರೋತ್ಸಾಹ ಸದಾ ಇರಲಿ. ಇನ್ನು ಮುಂದೆ ನಂದು ಇನ್ನೊಂದು ಒಂದು ಜರ್ನಿ ಶುರು ಆಗ್ತಾ ಇದೆ ಕನ್ನಡ ಚಿತ್ರರಂಗದಲ್ಲಿ. I think ಒಂದು ಸೆಕೆಂಡ್ ಇನ್ನಿಂಗ್ಸ್ ಅಂತ ನಾನು ಒಂದು ಲೈಫ್ ಬಿಗ್ ಬಾಸ್ ಕೊಟ್ಟೈತೆ. ಬಿಗ್ ಬಾಸ್ ಇಂದ ಇನ್ನೊಂದು ಒಂದು ಜರ್ನಿ ಶುರು ಆಗ್ತಾ ಇದೆ ಸಿನಿಮಾ ರಂಗದಲ್ಲಿ, ಒಂದು ಸೆಕೆಂಡ್ ಇನ್ನಿಂಗ್ಸ್, ಒಂದು ಸೆಕೆಂಡ್ ಲೈಫ್ ಅಂತ. ದಯವಿಟ್ಟು ನಿಮ್ದು ಆಶೀರ್ವಾದ ಪ್ರೀತಿ ಸದಾ ಇರಲಿ, ಸಪೋರ್ಟ್ ಮಾಡಿ. ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ತೀನಿ. ಸಿನಿಮಾ ರಿಲೀಸ್ ಆಗೈತೆ, ಇನ್ನು ಮುಂದೆ ಒಳ್ಳೊಳ್ಳೆ ಸಿನಿಮಾಗಳು ಮಾಡಿ ನಿಮ್ಮನ್ನ ರಂಜಿಸ್ತೀನಿ. Thank you so much.